ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಎರಡು WILDCARD ENTRY enter ಆಗಿದ್ದಾವೆ ಅಂತ. ಸೊ ಸುದೀಪ್ ಸರನ್ನೇ ಸ್ಟೇಜ್ ಮೇಲೆ ಕರೆದು ಅವರನ್ನು ಮಾತಾಡಿಸಿ ಒಳಗಡೆಗೆ ಬಿಟ್ಟಿದ್ದಾರೆ. ಸುಮ್ಮನೆ ಒಳಗಡೆ ಬಿಟ್ಟಿಲ್ಲ, ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ಅವರಿಂದ ಉತ್ತರಗಳನ್ನು ತಗೊಂಡು ಸೊ ಒಳಗಡೆ ಕಳಿಸಿದ್ದಾರೆ. ಬಟ್ ಒಂದು ಟ್ವಿಸ್ಟ್ ಏನು ಅಂತಂದರೆ, ಈ ಸ್ಟೇಜ್ ಮೇಲೆ ಎಲ್ಲ ಏನೇನು ನಡೀತಾ ಇದೆ, ಸೊ ಅದು ಒಳಗಡೆಗೆ ಅವ್ರಿಗೆ ಟಿವಿನಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥವ್ರು ಸ್ಟೇಜ್ ಮೇಲೆ ಇವ್ರೇನು ಕ್ವಶನ್ ಆನ್ಸರ್ ಮಾಡ್ತಾರೆ ಅಥವಾ ಕೆಲವೊಂದು ಮಾತುಗಳೇನು ಆಡಿದ್ದಾರೆ, ಸೊ ಅದು ಅವ್ರಿಗೆ ಗೊತ್ತಾಗ್ತಿದೆ. ಸೊ ಇಲ್ಲಿ ಅಲ್ಲಿ ಬಂದಂಥ ಎರಡೂ ಸ್ಪರ್ಧಿಗಳು ಕೂಡ ಒಂದು ರೀತಿಯಲ್ಲಿ ತಯಾರಾಗಿ ಚೆನ್ನಾಗೇ ಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಶೋಭಾ ಶೆಟ್ಟಿ, ನಿಮಗೆ ನಾನು ಬೆಳಗ್ಗೆ ಹೇಳ್ದಂಗೆ ಅವರು ತೆಲುಗು ಶೋನಲ್ಲೂ ಕೂಡ Bigg Boss season last season ಅಂತ ಅನಿಸುತ್ತೆ. ಸೊ ಅಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದರು ಆ್ಯಂಡ್ ತುಂಬ ಹೆಸರು ಕೂಡ ಮಾಡಿದರು, ತುಂಬ ಅವ್ರಿಗೆ ಸೌಂಡ್ ಕೂಡ ಮಾಡಿದರು. ಬಟ್ ಇದೇ ಶೋಭಾ ಶೆಟ್ಟಿ ಅವರು ಇದಕ್ಕಿಂತ ಮುಂಚೆ ಕನ್ನಡದ ಬಿಗ್ ಬಾಸಲ್ಲೇ ಒಂದು ಸೀಸನಲ್ಲಿ ಬಂದಿದ್ದರು. ಬಟ್ ಅಷ್ಟೊಂದೇನು ಸೌಂಡ್ ಮಾಡಿರಲಿಲ್ಲ. ಕೆಲವು ವಾರಗಳಿದ್ದು ಒಂದು 2-3 ವೀಕ್ ಅಂತ ಅನ್ಸುತ್ತೆ. ಸೊ ಅಲ್ಲಿ ಅಷ್ಟಿದ್ಬಿಟ್ಟು ಎಕ್ಸಿಟ್ ಆಗಿದ್ದರು. ಸೊ ಅಂಥ ಒಂದು ಏನು ಸೌಂಡ್ ಮಾಡಿರಲಿಲ್ಲ, ಸೌಂಡ್ ಪಾರ್ಟಿ ಆಗಿರಲಿಲ್ಲ. ಬಟ್ ತೆಲುಗು ಬಿಗ್ ಬಾಸಲ್ಲಿ ತುಂಬ ಒಂದು ದೊಡ್ಡ ಮಟ್ಟದಲ್ಲೇ ಸೌಂಡ್ ಮಾಡಿದಂಥವ್ರು. ಅದಾದಮೇಲೆ ನಮ್ಮ ಇವರು ಕನ್ನಡದವರೇ, ಕನ್ನಡ ಸೀರಿಯಲಲ್ಲಿ ಮತ್ತು ಕೆಲವು ಸಿನಿಮಾಗಳಲ್ಲಿ ಕೂಡ ಮಾಡಿದ್ದಾರೆ. ಒಂದು ನಾನು ರೀಸೆಂಟಾಗಿ ನೋಡಿದ್ದು ಅಂತಂದರೆ ಅಂಜನಿ ಪುತ್ರ ಅನ್ನೋ ಒಂದು ಪುನೀತ್ ಸರ್ ಅವ್ರ ತಂಗಿ ಸಿನಿಮಾದಲ್ಲಿ ತಂಗಿ ಕ್ಯಾರೆಕ್ಟರ್ ಮಾಡಿದರು. ಸೊ ಆ ಒಂದು ಸಿನಿಮಾ ನೆನಪಿದೆ. ಬಿಟ್ಟರೆ ಸೀರಿಯಲಲ್ಲಿ ಅಲ್ಲಿ ಇಲ್ಲಿ ನಾಟಕ ಒಂದು ಆ್ಯಕ್ಟ್ ಮಾಡಿದ್ರು ಬಿಟ್ಟರೆ, ಅದು ಬಿಟ್ಟರೆ ಮೇ ಬಿ ತೆಲುಗುಗೆ ಮೂವ್ ಆಗಿದ್ರು. ಸೊ ನಮ್ಮ ಕನ್ನಡದವ್ರು ಸುಮಾರು ಇವಾಗ ತೆಲುಗು ಬಿಗ್ ಬಾಸ್ ಈ ಸೀಸನಲ್ಲೂ ಕೂಡ ಸುಮಾರು ಜನ ಇದ್ದಾರೆ. ಸೊ ಅದೇ ರೀತಿಯಲ್ಲಿ ಲಾಸ್ಟ್ ಸೀಸನಲ್ಲಿ ಇವರು ಕೂಡ ಒಂದು ಬಿಗ್ ಬಾಸ್ ತೆಲುಗುನಲ್ಲಿ ಕೂಡ ಹೋಗಿದ್ರು. ಅವ್ರಿಗೆ ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿದೆ. ಓಕೆ, ಸೊ ಅಲ್ಲಿ ಸುದೀಪ್ ಸರ್ ಕೇಳ್ತಾರೆ, ಒಳಗಡೆ ನಿಮಗೆ ಯಾರು ಸ್ವಲ್ಪ ಟಫ್ ಅಂತ ಅನ್ನಿಸ್ತಾರೆ ಅಂತ. ಬಟ್ ಇವ್ರು ಹೇಳುವಂಥದ್ದು ನೋ ಒನ್ ಅಂತ, ಅಂದರೆ ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದೇ ಬಿಗ್ ಬಾಸ್ ಸೀಸನಲ್ಲೇ ಇದ್ದಂಥವ್ರು. ಸೊ ಇವಾಗ ಸ್ವಲ್ಪ ಎಲ್ಲೋ ಪಳಗ್ ಬಂದಿದ್ದಾರೆ ಬೇರೆ ಬೇರೆ ಕಡೆಗೆ. ನೋಡುವ ಒಳಗಡೆ ಹೋದ್ಮೇಲೆ ಯಾವ ರೀತಿಯಲ್ಲಿ ಆಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಅಲ್ಲಿ ತೆಲುಗುನಲ್ಲೇ ಬೇರೆ, ಕನ್ನಡದಲ್ಲೇ ಬೇರೆ, ನಾಗಾರ್ಜುನ ಎದುರುಗಡೆ ಆಡೋದೇ ಬೇರೆ, ಸುದೀಪ್ ಸರ್ ಎದುರುಗಡೆಗೆ ಆಡೋದೇ ಬೇರೆ. ಯಾಕಂತಂದರೆ Sudeep sir only Saturday Sunday ಬಂದು ಕ್ವಶನ್ ಆನ್ಸರ್ಸ್ ಮಾಡಿ ಹೋಗುವಂತಾರಲ್ಲ ಅವರು. ಪ್ರತಿ ಎಪಿಸೋಡ್ದು ಕೂಡ ಎಲ್ಲ ಒಂದು ಎತ್ತಿ ಎತ್ತಿ ನೋಡ್ಬಿಟ್ಟೇ ಅವರು ವೀಕೆಂಡಲ್ಲಿ ಪಂಚಾಯತಿ ಮಾಡುವಂಥದ್ದು. ಸುದೀಪ್ ಸರ್ ಎದುರುಗಡೆಗೆ ಅಥವಾ ನಮ್ಮ ಒಂದು ಕನ್ನಡದ ಒಂದು ಯಾರು ಸ್ಪರ್ಧಿಗಳಿದ್ದಾರೆ, ಸೊ ಅವ್ರ ಎದುರುಗಡೆಗೆ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡಬೇಕು. ಆ್ಯಂಡ್ ಇನ್ನೊಬ್ಬರ ಬಗ್ಗೆ ಮಾತಾಡೋದಾದರೆ ಅವರು ರಜತ್ ಅಂತ. ಸೊ ಅವರು ಕನ್ನಡದ ಸೀರಿಯಲ್ ಆ್ಯಕ್ಟರನ್ನೇ. ಅವರು ರೀಸೆಂಟಾಗಿ ಸೊ ಲಾಸ್ಟ್ ಸೀಸನ್ ಅಂತ ಅನಿಸುತ್ತೆ, ಲಾಸ್ಟ್ ರಾಜಾರಾಣಿ 2 ಅಲ್ಲಿ ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಸೊ ಅಲ್ಲೂ ಕೂಡ ಒಂದು ಒಳ್ಳೆ ಪರ್ಫಾರ್ಮರ್. ಆ್ಯಕ್ಚುಲಿ ಮಾತಾಡೋಕೆ ಹೋದರೆ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಅವರು ಪರ್ಫಾರ್ಮ್ ಮಾಡ್ತಾರೆ. ಸೊ ಅವ್ರಿಗೊಂದು ಕೆಪೇಬಲ್ ಇದೆ. ಬಟ್ ಇವರು ಬಂದಂಗೆ ಒಂದು ರೀತಿಯಲ್ಲಿ ಉಪ್ಪಿ ಸರ್ ಅವರ ಒಂದು ಡೈಲಾಗ್ ಹೊಡ್ಕೊಂಡು ಬಂದಿದ್ದಾರೆ. ಸೊ ಪಕ್ಕ ಇಬ್ಬರು ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಕಂಟೆಸ್ಟೆಂಟ್ ಹೆಂಗೆ ಅನ್ನಿಸ್ತಾರೆ ಅಂತ ಕೇಳಿದಾಗ ಅವ್ರು ಹೇಳಿದಂಥದ್ದು, ಒಳಗಡೆ ಇರೋರಲ್ಲಿ ಅರ್ಧ ಜನ ಪುಕ್ಲು, ಇನ್ನರ್ಧ ಜನ ತಿಕ್ಲು, ಇವ್ನು ಕಂಡ್ರೆ ಅವ್ನಿಗಾಗಲ್ಲ, ಅವ್ನು ಕಂಡ್ರೆ ಇವ್ರಿಗಾಗಲ್ಲ, ಒಟ್ಟಿನಲ್ಲಿ ಇವ್ರು ಯಾರೂ ಉದ್ಧಾರ ಆಗಲ್ಲ ಅನ್ನೋ ಒಂದು ಡೈಲಾಗ್ ಹೊಡ್ಕೊಂಡು ಬಂದಿದ್ದಾರೆ. ಸೊ ಈ ಥರದ್ದು ಓಕೆ ನೋಡಿದ್ದೀವಿ ನಾವು ಲಾಸ್ಟ್ ಸೀಸನಲ್ಲೂ ಕೂಡ ಮಾವುತ ಆನೆನ ಪಳಗಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬಂದರು.
ಬಟ್ ಮಾವುತ ಹೋಗಿ ಮೇಕೆ ಆಗ್ಬಿಟ್ರು ಅವರು. ಪಾಪ ಆ ಮನುಷ್ಯ ಸಾಫ್ಟ್ ಆಗಿದ್ದ. ಸೊ ಅವ್ರ ಹೆಸರು ಮರ್ತೋಗ್ಬಿಟ್ಟೆ ನಾನು ಏನು ಅಂತ. ಅವರು ಕೂಡ ಶೆಟ್ಟಿನೇ. ಸೊ ಸ್ಟಾರ್ಟಿಂಗಲ್ಲಿ ಬಂದಾಗ ಮಾವುತ ಆಗ್ತೀನಿ, ಆನೆನ ಪಳಗಿಸ್ತೀನಿ, ಹಂಗೆ ಹಿಂಗೆ ಅಂತ ಬಂದವರು ವಿನಯ್ ಎದುರುಗಡೆ ಹೋಗ್ಬಿಟ್ಟು ಅಲ್ಲಿ ತಿರ್ಗಾ ಮೇಕೆ ಥರ ಆಗ್ಬಿಟ್ರು. ಸೊ ಇವ್ರಿಗೆ ಆ ಕೆಪಾಸಿಟಿ ಇದೆ. ಸೊ ಕಂಟೆಸ್ಟೆಂಟ್ ಏನು ಇದ್ದಾರೆ ಇವಾಗ ಮನೆ ಒಳಗಡೆಗೆ, ಅವ್ರಿಗೆ ಒಳ್ಳೆ ಒಂದು ಕಾಂಪೀಟ್ ಕೊಡೋವಂಥ ಒಂದು ಕೆಪಾಸಿಟಿ ರಜತ್ಗಿದೆ. ಆ್ಯಂಡ್ ಶೋಭಾ ಶೆಟ್ಟಿ ಇವಾಗ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಇದೆ. ಎರಡು ಸಾರಿ Kannada Bigg Boss, Telugu Bigg Boss ಎರಡು ಸಾರಿ ಹೋಗಿ ಬಂದಿದ್ದಾರೆ. ಸೊ ಅವ್ರು ಬಿಗ್ ಬಾಸ್ ಮನೆ ಒಳಗಡೆಗೆ ಹೆಂಗಿರಬೇಕು, ಹೆಂಗೆ ಸರ್ವೈವ್ ಆಗಬೇಕು ಅಂತ ಏನು ಮಾಡಬೇಕು, ಜನಗಳಿಗೆ ಹೆಂಗೆ ಹತ್ರ ಆಗ್ಬೋದು, ಈ ಒಂದು ಇದು ತಲೆ ಇದೆ ಅವ್ರಿಗೆ, ಅದನ್ನ ಅವ್ರು ಮಾಡೇ ಮಾಡ್ತಾರೆ. ಜೊತೆಗೆ ರಜತ್ ಕೂಡ ಅಷ್ಟೇ, ಅವನಿಗೆ ಎಂಟರ್ಟೈನ್ಮೆಂಟ್ ಕೂಡ ಇದೆ. ಆಮೇಲೆ ಫಸ್ಟಿಗೆ ಒಂದು ರೀತಿಯಲ್ಲಿ ಮಾಸಾಗಿ ಹೋಗ್ತಿದ್ದಾನೆ. ಅದರಲ್ಲೂ ಅವ್ರ ದರ್ಶನ್ ಅಭಿಮಾನಿ ಅನ್ನೋದು ಕೂಡ ನಾನು ಕೇಳ್ಪಟ್ಟೆ. ಜೊತೆಗೆ ಯಾಕಂದರೆ ಅವರಿಗೆ ಕೆಲವು ವಿಚಾರದಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಸೊ ಅದು ಕೂಡ ಒಂದು ಮುಖ್ಯ. ಆ್ಯಂಡ್ ಇವಾಗ ಉಪೇಂದ್ರ ಉಪ್ಪಿ ಸರ್ದು ಬೇರೆ ಒಂದು ಡೈಲಾಗ್ ಹೊಡ್ಕೊಂಡು ಹೋಗ್ತಿದ್ದಾರೆ. ಒಂದು ರೀತಿಯಲ್ಲಿ ಜನಗಳಿಗೆ ಇಷ್ಟ ಆಗ್ಬೋದು. ಒಂದು ವೇನಲ್ಲಿ ಹೋದರೆ, ಸ್ಟಾರ್ಟಿಂಗಲ್ಲಿ ನಾನು ನುಗ್ತೀನಿ ಹೊಡಿತೀನಿ ಅಂತ ಹೋದರೆ ದಬಾಕೊಂತಾರೆ, 100% ದಬಾಕೊಂತಾರೆ. ಬಟ್ ಇಲ್ಲಿ ಏನೇನು ಇವರೆಲ್ಲ ಮಾತಾಡಿದ್ದಾರೆ ಅಲ್ಲಿ ಒಳಗಡೆ ಆಲ್ರೆಡಿ ಅವ್ರು ಕೇಳಿಸ್ಕೊತಿದ್ದಾರೆ. ಅವರಂತೂ ಪಕ್ಕ ಟಾರ್ಗೆಟ್ ಮಾಡೇ ಮಾಡ್ತಾರೆ. ನೋಡಬೇಕು ಯಾವ ರೀತಿಯಲ್ಲಿ ಅವರು ರಿಯಾಕ್ಟ್ ಮಾಡ್ತಾರೆ ಅವ್ರನ್ನ ಅಂತ. ಸ್ಟಾರ್ಟಿಂಗ್ ಹೋದಾಗಲೇ ಒಂದು ರೀತಿಯಲ್ಲಿ ಅವರಂತೂ ಕಾಯ್ಕೊಂಡು ಕೂತಿರ್ತಾರೆ, ಇವರಿಬ್ಬರನ್ನ ಒಂದು ರೀತಿಯ ಸೈಡ್ ಕಾರ್ನರ್ ಮಾಡ್ಲಿಕ್ಕಂತಲೇ ಕಾಯ್ಕೊಂಡು ಕೂತಿರ್ತಾರೆ. ಬಟ್ ಇವ್ರು ಸ್ಟಾರ್ಟಿಂಗಿಂದ ನಾನು ಅಗ್ರೆಸಿವ್ ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ, ಇವರಿಗೆ ಬ್ಯಾಕ್ ಫೈರ್ ಆಗುತ್ತೆ. ಸ್ಟಾರ್ಟಿಂಗಿಂದನೇ ಸ್ವಲ್ಪ ಗೇಮ್ನ ಅರ್ಥ ಮಾಡ್ಕೊಂಡು ಮನೆಯವ್ರನ್ನ ಒಂದು ರೀತಿಯಲ್ಲಿ ಅವ್ರ ನಂಬಿಕೆನ ಗಳಿಸಿ ಆಮೇಲೆ ಇವರ ಸ್ಟ್ರಾಟಜಿಗಳನ್ನ ಯೂಸ್ ಮಾಡಿದ್ರೆ ಮಾತ್ರ ಅಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ. ಇಲ್ಲ ನಾನು ಸ್ಟಾರ್ಟಿಂಗಿಂದನೇ ಒಂದು ರೀತಿಯಲ್ಲಿ ರೆಬಲ್ ಆಗಿ ಹೋಗ್ತೀನಿ ಅಂತಂದರೆ ಅವರು ಮಗ್ಚಾಕ್ಬಿಡ್ತಾರೆ. ಓಕೆ, ಒಳಗಡೆ ಇರೋವಂಥವ್ರು ಏನು ಸಾಮಾನ್ಯದವರಲ್ಲ, ಅವರು ಎಲ್ಲ ಆಡ್ಲಿಕ್ಕೆ ಬಂದಂಥವ್ರನ್ನೇ. ಬಟ್ ಕೆಲವರಿಗೆ ಒಳಗಡೆ ಹೋದಾಗ ಅಲ್ಲಿರೋವಂಥವ್ರಿಗೆ ಒಂದು ರೀತಿಯಲ್ಲಿ ಒಂದು ಸ್ವಲ್ಪ ಏನೋ ಚೂಡ್ದಂಗೆ ಆಗುತ್ತೆ, ಅವರು ಎದ್ದೇಳ್ತಾರೆ. ಓಕೆ, ಎದ್ದೇಳಲೇಬೇಕು, ಇಲ್ಲ ಅಂತಂದರೆ ಇನ್ನು ಕಾಲ ಇಲ್ಲ ಅವ್ರಿಗೆ. ಸೊ ನೋಡುವ ಏನೇನಾಗುತ್ತೆ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ, ಇಬ್ಬರು WILDCARD ENTRY ಇವತ್ತಿನ ಒಂದು ಎಪಿಸೋಡಲ್ಲಿ ಒಳಗಡೆ ಹೋಗ್ತಾರೆ. ಓಕೆ, ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ ಎಲಿಮಿನೇಟ್ ಆಗಿರುವಂಥದ್ದು ಅನುಷಾ ಅವರು. ಸೊ ಅವರು ಎಲಿಮಿನೇಟ್ ಆಗಿದ್ದಾರೆ ರೀಸೆಂಟಾಗಿ. ಲಾಸ್ಟ್ ವೀಕು ಅಥವಾ ಅದಕ್ಕಿಂತ ಮುಂಚೆ ವೀಕ್ ತೊಗೊಂಡ್ರೆ ಸ್ವಲ್ಪ ಎಲ್ಲೋ ಚೆನ್ನಾಗಿ ಆಡ್ತಾಯಿದ್ರು, ಡಿಸಿಷನ್ಗಳು ಹೇಳುವಂಥದ್ದು, ಕೆಲವೊಂದು ಇನ್ವಾಲ್ವ್ಮೆಂಟ್ ಚೆನ್ನಾಗಿತ್ತು ಅದು. ಬಟ್ ಎಲಿಮಿನೇಟ್ ಆಗಿರುವಂಥದ್ದು ಒಂದು ರೀತಿಯಲ್ಲಿ ಏನೋ ಬ್ಯಾಡ್ ಲಕ್ ಅಂತ ಹೇಳ್ಬೋದು ಅಷ್ಟೇ. ಸೊ ಚೆನ್ನಾಗಿ ಆಡೋ ಟೈಮಲ್ಲೇ ಬ್ಯಾಡ್ ಲಕ್ ಎಲಿಮಿನೇಟ್ ಆದರು, ಅವ್ರಿಗೊಂದು ಬ್ಯಾಡ್ ಲಕ್ ಅಂತ. ಆ್ಯಂಡ್ ಬ್ಯಾಡ್ ಲಕ್ ಇವ್ರದ್ದು ಇಬ್ಬರದಲ್ಲ, ಜಗದೀಶ್ ಆ್ಯಂಡ್ ರಂಜಿತ್ ಅವರಿಬ್ಬರದ್ದು ಸಖತ್ ಬ್ಯಾಡ್ ಲಕ್. ಅದರಲ್ಲೂ ಮುಖ್ಯವಾಗಿ ರಂಜಿತ್. ಜಗದೀಶಿಗೆ ಬಿಡಿ ಬೇರೆ ಪ್ಲಾಟ್ಫಾರ್ಮ್ ಸಿಗುತ್ತೆ, ಏನೋ ಆಗುತ್ತೆ, ಬಟ್ ರಂಜಿತ್ ಅಂತೂ ಹೆವಿ ಬ್ಯಾಡ್ ಲಕ್ಕು, ಏನೋ ಒಂದು ಮಾಡೋಕ್ಕೆ ಹೋಗಿ ಏನೇನೋ ಆಗೋಯ್ತು. ಸೊ ಓಕೆ, ನೋಡುವ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಹೊಡೆದ್ರೆ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.